ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಮ್ಮ ಮಮ್ಮಿ ಶೇಂಗಾ ಮತ್ತು ಎಳ್ಳಿನ ಬರ್ಫಿ ಮಾಡತ್ತಾರ್ರಿ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲು ಒಂದು ಕಡಾಯಿ ಗ್ಯಾಸ್ ಮೇಲೆ ಇಡ್ರಿ. ಅದಕ್ಕೆ 1 ಕಪ್ ಎಳ್ಳು ಹಾಕಿ ಚಟಪಟ ಅನ್ನಂಗೆ ಹುರ್ಕೋರಿ. ಹುರಿದ ಒಂದು ಪ್ಲೇಟಿಗೆ ತಕ್ಕೋರಿ. ಮತ್ತು 1 ಕಪ್ ಶೇಂಗಾ ಹಾಕಿ ಚೆನ್ನಾಗಿ ಹುರ್ಕೋರಿ. ಶೇಂಗಾ ಚೆನ್ನಾಗಿ ಹುರಿದ ಮೇಲೆ ಒಂದು ಬಟ್ಟಿ ಮೇಲೆ ತಕ್ಕೋರಿ. ಅದನ್ನು ಬಟ್ಟಿಲೇ ಚೆಂದಾಗಿ ತಿಕ್ಕೊಂಡು ಸಿಪ್ಪಿ ತಕ್ಕೋರಿ. ಮಿಕ್ಸಿಗೆ ಎಳ್ಳು ಹಾಕ್ಕೊಂಡು ತರಿತರಿಯಾಗಿ ಪುಡಿ ಮಾಡಿ ಒಂದು ಪ್ಲೇಟ್ನಾಗ ತಕ್ಕೋರಿ. ನಂತರ ಮಿಕ್ಸಿಗೆ ಶೇಂಗಾ ಹಾಕ್ಕೊಂಡು ತರಿತರಿಯಾಗಿ ಪುಡಿ ಮಾಡಿಕೊಂಡು ಪ್ಲೇಟ್ನಾಗ ತಕ್ಕೋರಿ. ಕಡಾಯಿಗೆ 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ರಿ. ಅದಕ್ಕೆ 1.5 ಕಪ್ ಬೆಲ್ಲ ಹಾಕ್ರಿ. 1/4 ಕಪ್ ನೀರು ಹಾಕಿ ಬೆಲ್ಲ ಕರಗೋ ಹಂಗೆ ಕಲ್ಸ್ಕೊಂತಿರ್ರಿ. ಬೆಲ್ಲ ಕುದಿಯೋ ಮುಂದೆ ಮಿಕ್ಸಿ ಮಾಡಿದ್ದ ಎಳ್ಳು ಮತ್ತು ಶೇಂಗಾ ಪುಡಿಯನ್ನು ಹಾಕ್ರಿ. ಅರ್ಧ ಕಪ್ ಮಿಲ್ಕ್ ಪೌಡ್ರ್ ಹಾಕಿ ಚಲೋತಂಗೆ ಕಲಸ್ರಿ. ಆಮೇಲೆ ಅದಕ್ಕೆ 1 ಚಮಚ ಏಲಕ್ಕಿ ಪುಡಿ ಹಾಕ್ರಿ. ಗಂಟಾಗ್ಲಿಲ್ದಂಗೆ ಕಲ್ಸ್ಕೊಂತಿರ್ರಿ. ಆಮೇಲೆ ಅದನ್ನು 1 ನಿಮಿಷ ಚಲೋತಂಗೆ ಮಿಕ್ಸ್ ಮಾಡ್ಕೋರಿ. ಒಂದು ಪ್ಲೇಟಿಗೆ ತುಪ್ಪ ಹಚ್ಕೊಂಡಿಡ್ರಿ. ಇದಕ್ಕೆ ಬರ್ಫಿ ಮಿಶ್ರಣ ಹಾಕಿ ಚೆನ್ನಾಗಿ ತಟ್ಕೊಳ್ರಿ. ಸ್ವಲ್ಪ ಬಿಸಿ ಇರೋ ಮುಂದನ ಬರ್ಫಿ ಆಕಾರ ಕಟ್ ಮಾಡ್ಕೊಂಡು ಇಟ್ಕೊಳ್ರಿ. ಮ್ಯಾಲೆ ಸಣ್ಣಗೆ ಕಟ್ ಮಾಡ್ಕೊಂಡಿಂತಹ ಪಿಸ್ತಾ ಹಾಕ್ರಿ. ರುಚಿಯಾದ ಶೇಂಗಾದ ಮತ್ತು ಎಳ್ಳಿನ ಬರ್ಫಿ ತಯಾರಾಗೈತ್ರಿ. ನಿಮ್ಮ ಮನ್ಯಾಗ ಒಂದ್ಸತಿ ಟ್ರೈ ಮಾಡಿರಿ.